ಪರಪ್ಪನ ಅಗ್ರಹಾರದಲ್ಲಿ ಈ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ bengaluru ಇನಲ್ಲಿ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಬಗ್ಗೆ ನನಗೆ ಗೊತ್ತಿಲ್ಲ, ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. ಈ ಬಗ್ಗೆ ನನಗೆ ಇನ್ನೂ ಏನು ಗೊತ್ತಿಲ್ಲ, ಈ ಬಗ್ಗೆ ತಿಳಿದುಕೊಂಡು ನಾನು ಮಾತನಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಈ ಬಗ್ಗೆ ಎಲ್ಲ ವಿಚಾರಗಳನ್ನ ತಿಳ್ಕೊಂಡು ನಾನು ಮಾತನಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ.
ಸರ್, ಪರಪ್ಪನ ಅಗ್ರಹಾರದಲ್ಲಿ ರಾಜ್ಯಾತೀತ ಸಿಗ್ತದೆ ಸರ್. umesh reddy ಇರಬಹುದು, ಉಗ್ರರಿಗೆ ರಾಜ್ಯಾತೀತನ ಕೊಡ್ತಾ ಇದ್ದಾರೆ, ಮೊಬೈಲ್ ಎಲ್ಲ ಕೊಡ್ತಾ ಇದ್ದಾರೆ.
ಆರೋಪ ಸರ್, ವಿಡಿಯೋ ಕೂಡ ವೈರಲ್ ಆಗಿದೆ.
ವಿಡಿಯೋ ವೈರಲ್ ಆಗಿದೆ ಸರ್. ಪರಪ್ಪನ
ಗೊತ್ತಿಲ್ಲ ನನಗೆ, ಕೇಳಿ ಕೇಳಿ ಹೇಳ್ತೀನಿ.
Okay sir. Sir, Parappana ಅಗ್ರಹಾರದಲ್ಲಿ ರಾಜ್ಯಾತೀತ ಸಿಗ್ತದೆ ಸರ್. umesh reddy ಇರಬಹುದು, ಉಗ್ರರಿಗೆ ರಾಜ್ಯಾತೀತನ ಕೊಡ್ತಾ ಇದ್ದಾರೆ, ಮೊಬೈಲ್ ಎಲ್ಲ ಕೊಡ್ತಾ ಇದ್ದಾರೆ.
ಆರೋಪ ಸರ್, ವಿಡಿಯೋ ಕೂಡ ವೈರಲ್ ಆಗಿದೆ.
ವಿಡಿಯೋ ವೈರಲ್ ಆಗಿದೆ ಸರ್. ಪರಪ್ಪನ
ಗೊತ್ತಿಲ್ಲ ನನಗೆ, ಕೇಳಿ ಕೇಳಿ ಹೇಳ್ತೀನಿ.
Okay sir. Sir, Parappana ಅಗ್ರಹಾರದಲ್ಲಿ ರಾಜ್ಯಾತೀತ ಸಿಗ್ತದೆ ಸರ್. umesh reddy ಇರಬಹುದು, ಉಗ್ರರಿಗೆ ರಾಜ್ಯಾತೀತನ ಕೊಡ್ತಾ ಇದ್ದಾರೆ, ಮೊಬೈಲ್ ಎಲ್ಲ ಕೊಡ್ತಾ ಇದ್ದಾರೆ.
ಆರೋಪ ಸರ್, ವಿಡಿಯೋ ಕೂಡ ವೈರಲ್ ಆಗಿದೆ.
ವಿಡಿಯೋ ವೈರಲ್ ಆಗಿದೆ ಸರ್. ಪರಪ್ಪನ
ಗೊತ್ತಿಲ್ಲ ನನಗೆ, ಕೇಳಿ ಕೇಳಿ ಹೇಳ್ತೀನಿ.
Okay sir. Sir, Parappana ಅಗ್ರಹಾರದಲ್ಲಿ ರಾಜ್ಯಾತೀತ ಸಿಗ್ತದೆ ಸರ್. umesh reddy ಇರಬಹುದು, ಉಗ್ರರಿಗೆ ರಾಜ್ಯಾತೀತ
ಗೊತ್ತಿಲ್ಲ ನನಗೆ, ಕೇಳಿ ಕೇಳಿ ಹೇಳ್ತೀನಿ.
Okay sir.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ಪರಪ್ಪನ ಅಗ್ರಹಾರದ ವಿಚಾರ ಮತ್ತೆ ಮತ್ತೆ ಚರ್ಚೆಗೆ ಬರ್ತಾ ಇದೆ. ಇದು ಜೈಲ ಅಥವಾ ಮಾವನ ಮನೆನ ಅಥವಾ ರೆಸಾರ್ಟ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಕೋರ್ಟು ಖುದ್ದಾಗಿ ಛೀಮಾರಿ ಹಾಕಿದ್ರೂ ಕೂಡ ಅಧಿಕಾರಿಗಳು ಪಾಠ ಕಲ್ತ್ಕೊಳ್ತಾ ಇಲ್ವಾ? ಇದೆಲ್ಲದಕ್ಕೂ ಫುಲ್ ಸ್ಟಾಪ್ ಬೀಳೋದು ಯಾವಾಗ? ಸಚಿವರು ಏನು ಮಾಡ್ತಾ ಇದ್ದಾರೆ, ಹೋಮ್ ಮಿನಿಸ್ಟ್ರು ಅನ್ನುವಂತಹ ಪ್ರಶ್ನೆ ಕೂಡ ಈಗ ಎದುರಾಗ್ತಾ ಇದೆ. ಜೊತೆಗೆ ಸಾಮಾಜಿಕ ಜಾಲತಾಣದಲ್ಲಿ ತೀವ್ರ ಚರ್ಚೆಗೆ ಕಾರಣ ಆಗ್ತಾ ಇದೆ ಈ ವಿಚಾರ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ
ಸಂತೋಷ್, ಏನು ನಾವು ಜೈಲನ್ನು ಎರಡು ರೀತಿಯಾಗಿ ನೋಡ್ತೀವಿ. ಒಂದು ಅದರದ್ದೇ ಆದ ಒಂದು ಪ್ರಪಂಚ ಅದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಲ್ಲಿ ಏನೋ ಅಪರಾಧ ಮಾಡಿ ಹೋಗಿ ಅಪರಾಧ ಸಾಬೀತಾದಂಥ ಸಜಾ ಕೈದಿಗಳು ಅಲ್ಲಿ ವಾಸವಾಗಿರ್ತಾರೆ. ಅದರ ಜೊತೆಗೆ ವಿಚಾರಣಾಧೀನ ಕೈದಿಗಳು ಕೂಡ ಆರೋಪ ಹೊತ್ತಿರೋಂಥವ್ರು ಕೂಡ ಅಲ್ಲಿ ನೆಲೆಸಿರ್ತಾರೆ. ಸೊ ಅಂಥವ್ರಿಗೆ ಇಲ್ಲಿ ಪ್ರಮುಖವಾಗಿ ಏನಂತ ಹೇಳಿದ್ರೆ, ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಅವರ ಮನಪರಿವರ್ತನೆಯನ್ನು ಮಾಡಬೇಕು. ಏನು ಅಪರಾಧ ಜಗತ್ತಿನಿಂದ ಅವರು ಹೊರಬರಬೇಕಾಗುತ್ತೆ. ಹೊರಬಂದು ಅವರು ಏನು ಈ ಸಮಾಜದ ಕಾನೂನುಗಳಿಗೆ ನೆಲೆಗಟ್ಟಿನಲ್ಲಿ ಬೆಲೆ ಕೊಟ್ಟು ಸೊ ಬದುಕಬೇಕು, ಅದನ್ನು ಯಾವ ರೀತಿಯಾಗಿ ಕಲ್ತ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಅಲ್ಲಿ ಪರಿವರ್ತನೆಯನ್ನು ಮಾಡಬೇಕಾಗುತ್ತೆ. ಅದಕ್ಕಾಗಿ ಒಂದಿಷ್ಟುಗಳ ಸಮಯಾವಕಾಶವನ್ನು ತೆಗೆದುಕೊಳ್ಳುತ್ತೆ. ಅದಕ್ಕೆ ಕಾನೂನಿನ ಅಡಿಯಲ್ಲಿ ಬೇಕಾಗಿರುವಂಥ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೂಡ ಅಲ್ಲಿ ಕಲ್ಪಿಸ್ಕೊಟ್ಟಿರ್ತಾರೆ. ಸೊ ಇದು ಒಂದು ಕಡೆ. ಮತ್ತೊಂದು ಕಡೆ ಏನು ಈ ಪದೇ ಪದೇ ಕ್ರಿ ಕ್ರೈಮ್ನಲ್ಲಿ ಭಾಗಿಯಾಗುವಂತಹ ಪ್ರವೃತ್ತಿ ಉಳ್ಳಂತಹ ಅಪರಾಧಿಗಳಿರ್ತಾರೆ ಮತ್ತು ಆರೋಪಿಗಳಿರ್ತಾರೆ. ಇಂಥವ್ರನ್ನ ಮಟ್ಟ ಹಾಕಬೇಕಾಗತ್ತೆ. ಅಂಥವರೇ ಈ ಒಳಗಡೆ ಇಂತಹ ಕೃತ್ಯಗಳನ್ನು ಎಸಗುವಂಥದ್ದು. ಇದಕ್ಕೆ ಏನು ಭ್ರಷ್ಟ ಅಧಿಕಾರಿಗಳು ಕೂಡ ಕೈ ಜೋಡಿಸುವಂಥದ್ದು. ಈ ಹಿಂದೆ ಕೂಡ ಇಂಥದ್ದೇ ಪ್ರಕರಣಗಳು ಹೊರಗೆ ಬಂದಂಥ ಸಂದರ್ಭದಲ್ಲಿ ಒಂದಿಷ್ಟು ಜನರನ್ನ ಅಮಾನತು ಮಾಡಲಾಗಿತ್ತು. ಅಮಾನತು ಮಾಡಿದ ಬಳಿಕ ಮತ್ತೆ ಜೈಲು ಸರಿ ಹೋಗ್ಬೋದು ಅನ್ನೋದು ಒಂದು ಕಡೆ ಇತ್ತು. ಆದರೆ ಇದು ಯಾವತ್ತಿಗೂ ಕೂಡ ಜೈಲಿನ ಒಳಗಡೆ ಇಂತಹದೊಂದು ವಾತಾವರಣ ಏನಿದೆ ಇದನ್ನು ಬದಲಾವಣೆ ಮಾಡಲಿಕ್ಕೆ ನಿಜಕ್ಕೂ ಕಷ್ಟ ಆಗುತ್ತೆ. ಆ ರೀತಿಯಾಗಿ ಬದಲಾವಣೆ ಮಾಡಲೇಬೇಕು ಅಂದರೆ ಒಂದು ಗುಂಪಿನ ಏನು ಅವ್ರದ್ದೇ ಆದ ಸಿಂಡಿಕೇಟ್ಗಳನ್ನು, ರೌಡಿ ಶೀಟ್ಗಳಿರ್ಬೋದು, ಈ ಕ್ರಿಮಿನಲ್ಗಳು ಏನು ಮಾಡ್ಕೊಂಡಿರ್ತಾರೆ ಅವರ ಇಡೀ ಸಿಂಡಿಕೇಟನ್ನು ಅಲ್ಲಿಂದ ಒಡೆದಾಕಬೇಕಾಗತ್ತೆ. ಬೇರೆ ಬೇರೆ ಜೈಲುಗಳಿಗೆ ಕಮಾನತಿ ಎಲ್ಲರೂ ಕೂಡ ಬೇರೆ ಬೇರೆ ಕಡೆಗೆ ಕಳಿಸಿದಾಗ ಮಾತ್ರ ಅಲ್ಲಿರುವಂಥ ಕ್ರಿಮಿನಲ್ಗಳಿರ್ಬೋದು ಇಲ್ಲ ರೌಡಿ ಶೀಟರ್ಗಳಿರ್ಬೋದು ಎಲ್ಲರೂ ಒಂದು ಕಡೆ ಸೇರಿಕೊಂಡು ಮುಂದಿನ ಪ್ಲಾನ್ ಮಾಡೋದಿರ್ಬೋದು, ಇಲ್ಲ ಅಲ್ಲಿ ಒಳಗಡೆ ಎಕ್ಸಿಕ್ಯೂಟಿವ್ ಆಗುವಂಥದ್ದು, ಬೇರೆಯವ್ರ ಜೊತೆ ಗಲಾಟೆ ಮಾಡ್ಕೊಳ್ಳುವಂಥದ್ದು ಎಲ್ಲದಕ್ಕೂ ಕೂಡ ಬ್ರೇಕ್ ಬೀಳುತ್ತೆ. ಆದರೆ ಇಲ್ಲಿ ಅಧಿಕಾರಿಗಳೇ ನೇರವಾಗಿ ಅವರಿಂದ ಲಂಚವನ್ನು ಪಡ್ಕೊಂಡು ಅವ್ರಿಗೆ ಬೇಕಾಗಿರುವಂಥ ಎಲ್ಲ ಸೌಲಭ್ಯಗಳನ್ನು ಕೂಡ ಒದಗಿಸಿಕೊಡ್ತಾ ಇರುವಂಥದ್ದು. ಒಂದು ಕಡೆ ಏನು ಮೊಬೈಲ್ಗಳು ಕೊಡುವಂಥದ್ದು ಇರ್ಬೋದು, ಟಿ ವಿಗಳಿರ್ಬೋದು, ಅವ್ರಿಗೆ ಅಡುಗೆ ಮಾಡ್ಕೊಳ್ಳಿಕ್ಕೆ ಅವಕಾಶ, ಹೊರಗಡೆಯಿಂದ ಏನನ್ನು ಆರ್ಡರ್ ಮಾಡ್ತಾರೆ ಅವೆಲ್ಲವೂ ಕೂಡ ಈಸಿಯಾಗಿ ಒಳಗೆ ಬರುವಂಥದ್ದು. ಅಂದರೆ ಕಾನೂನನ್ನು ಉಲ್ಲಂಘನೆ ಮಾಡಿ ಯಾವುದೇ ರೀತಿಯ ಸ ನ್ಯಾಯಾಲಯಗಳ ಆದೇಶಕ್ಕೂ ಕೂಡ ಅನುಮತಿಯನ್ನು ಕೊಡದೆ ಈ ರೀತಿಯಾಗಿ ಒಳಗಡೆ ನಡೆಯುತ್ತೆ ಅಂತಂದರೆ ಅಧಿಕಾರಿಗಳನ್ನ ಇನ್ವಾಲ್ವ್ಮೆಂಟ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಮತ್ತು ಅದರ ಜೊತೆಗೆ ಏನು ಅಲ್ಲಿ ಯಾರು ಪ್ರಬಲವಾಗಿರ್ತಾನೆ, ಕ್ರಿಮಿನಲ್ ಆಗಿರ್ಬೋದು, ಇಲ್ಲ ಅಪರಾಧಿ ಇರ್ಬೋದು, ಇಲ್ಲ ವಿಚಾರಣೆ ಕೈದಿ ಇರ್ಬೋದು, ಯಾರಿಗೆ ಹೆಚ್ಚಿನ ಇನ್ಫ್ಲುಯೆನ್ಸ್ ಇರುತ್ತೆ, ಫೈನಾನ್ಷಿಯಲಿ ಯಾರು ಗಟ್ಟಿ ಇರ್ತಾನೆ ಅಂಥವನು ಅಲ್ಲಿ ಬೇರೆ ಬೇರೆ ರೀತಿಯ ವ್ಯವಹಾರಗಳನ್ನೇ ಮಾಡುವಂಥದ್ದು, ತಿಂಗಳಿಗೆ ಅಲ್ಲಿ ರೋಲ್ ಕಾಲ್ ತೆಗೆದುಕೊಳ್ಳುವಂಥದ್ದು, ಬಡ್ಡಿಗೆ ಹಣ ಕೊಡುವಂಥ ಕೆಲಸ ಮಾಡುವಂಥದ್ದು, ಯಾರಿಗಾದ್ರೂ ಫೋನ್ ಬೇಕು ಅಂದರೆ ಅವ್ರಿಗೆ ಫೋನ್ ತರಿಸ್ಕೊಡುವಂಥ ಕೆಲಸ ಮಾಡುವಂಥದ್ದು. ಒಂದು ಯಾವುದೇ ವಸ್ತುಗೆ ಹತ್ತು ರೂಪಾಯಿ ಇದ್ದರೆ ಅಲ್ಲಿ ತೆಗೆದುಕೊಡ್ಬೇಕು ಅಂದರೆ ಅದಕ್ಕೆ ನೂರು ರೂಪಾಯಿ ಕೊಟ್ಟು ಅದನ್ನು ತೆಗೆಸ್ಕೊಳ್ತಾರೆ. ಅಂದರೆ ಅಲ್ಲೂ ಕೂಡ ಇವರು ಕ್ರೈಮ್ನಲ್ಲಿ ಮತ್ತೆ ಪರಿವರ್ತನೆ ಆಗೋದು ಬಿಟ್ಟು ಮತ್ತೆ ಕ್ರೈಮ್ನಲ್ಲಿ ಭಾಗವಾಗುವಂಥದ್ದು, ಅವರ ಜೊತೆಗೆ ಪೊಲೀಸ್ ಅಧಿಕಾರಿಗಳು ಅಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳು ಕೂಡ ಕೈ ಜೋಡಿಸುವಂಥದ್ದು. ಸೊ ಒಂದು ಕಡೆ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸರಿ ಹೋಗದ ಹೊರತು ಜೈಲಿನಲ್ಲಿ ವಾತಾವರಣವನ್ನು ಸರಿಪಡಿಸಲಿಕ್ಕೆ ಯಾವತ್ತಿಗೂ ಕೂಡ ಆಗೋದಿಲ್ಲ. ನಾವು ಇದೇ ಮೊದಲು ಬಾರಿಗೆ ನೋಡ್ತಾ ಇಲ್ಲ, ಹತ್ತಾರು ವರ್ಷಗಳಿಂದ ಇದೇ ಕೃತ್ಯಗಳು ಆಗ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ವಿ. ಈ ಆದರೆ ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ಹೆಚ್ಚಾಗಿ ನಡೀತಾ ಇರುವಂಥದ್ದು ಅಂದರೆ ಎಲ್ಲ ಒಂದು ಕಡೆ ಉದಾಹರಣೆ ಕೊಡೋದಾದರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಕೇವಲ ಒಂದು ಹೆಚ್ಚುವರಿಯಾಗಿ ಹಾಸಿಗೆ ಮತ್ತು ದಿಂಬ ಮಾತ್ರವನ್ನು ಕೇಳ್ತಾ ಇರುವಂಥದ್ದು. ಇದನ್ನ ಕೊಡಲಿಕ್ಕೆ ಆಗ್ತಾಯಿಲ್ಲ, ಅಷ್ಟು ನಿಗವಾಗಿ ಪೊಲೀಸರು ಅವರನ್ನು ಕಾಯ್ತಾ ಇದ್ದಾರೆ ಅಂತ ಹೇಳಿದ್ರೆ ಉಳಿದಂತೆ ಇಡೀ ಜೈಲಿನಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳು ಏನು ಮಾಡ್ತಾ ಇದ್ದಾರೆ, ಇವ್ರ ಗಮನಕ್ಕೆ ಇದು ಯಾವುದು ಕೂಡ ಬರ್ತಾ ಇಲ್ವಾ ಅನ್ನೋದು ಒಂದು ಕಡೆ ಪ್ರಶ್ನೆ. ಜೈಲಿನ ಒಳಗಡೆ ಸ್ಟವ್ ಕೊಡ್ತಾರೆ, ಅಲ್ಲೇ ಅಡುಗೆ ಮಾಡ್ಕೊಳ್ತಾರೆ, ಹೊರಗಡೆಯಿಂದ ಅವರಿಗೆ ಮಾಂಸ ಬೇಕಂದ್ರೆ ಮಾಂಸ ಹೋಗುತ್ತೆ, ಬೇಕಾಗಿರುವಂಥ ಐಟಮ್ಸ್ಗಳು ಹೋಗುತ್ತೆ, ಹಣ್ಣುಗಳು ಹೋಗುತ್ತೆ, ಕೇಕ್ ಹೋಗುತ್ತೆ, ಗಾಂಜಾ ಬರುತ್ತೆ, ಎಮ್ ಡಿ ಎಮ್ ಎ ಬರುತ್ತೆ, ಸಿಗರೇಟ್ ಬರುತ್ತೆ, ಹೀಗೆ ಬೇರೆ ಬೇರೆ ಹಂತ ಹಂತವಾಗಿ ಅವ್ರಿಗೆ ಬೇಕಾಗಿರುವಂಥ ಎಲ್ಲ ವಸ್ತುಗಳನ್ನು ಕೂಡ ಅಲ್ಲಿ ಕೊಡ್ತಾರೆ ಅಂತ ಹೇಳಿದ್ರೆ ಸೊ ಅಂದರೆ ಐಷಾರಾಮಿ ಜೀವನವನ್ನು ಜೈಲಿನಲ್ಲಿ ಕೂತು ದುಡ್ಡಿರುವಂಥ ಅಪರಾಧಿಗಳು ಇಲ್ಲ ವಿಚಾರಣಾದ ಕೈದಿಗಳು ನಡೆಸ್ತಾ ಇರುವಂಥದ್ದು. ಹೀಗಾಗಿ ಇದನ್ನು ಸ್ಟ್ರಿಕ್ಟಾಗಿ ಅಧಿಕಾರಿಗಳು ಸೂಕ್ತ ಕ್ರಮವನ್ನು ತೆಗೆದುಕೊಳ್ಬೇಕಾಗುತ್ತೆ. ಅದರ ಜೊತೆಗೆ ಸರ್ಕಾರ ಇಲ್ಲ ಸಚಿವರು, ಸಂಬಂಧಪಟ್ಟ ಸಚಿವರು ಏನಿದ್ದಾರೆ ಅವರು ಇದರ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ ಅಂತ ಅಧಿಕಾರಿಗಳನ್ನು ಸೇವೆಯಿಂದ ಅಮಾನತು ಅಂದರೆ ಸೇವೆಯಿಂದ ವಜಾ ಮಾಡಿದ್ರೆ ಮುಂದಿನ ದಿನಗಳಾದರೂ ಇಂಥದಕ್ಕೆ ಬ್ರೇಕ್ ಬೀಳ್ಬೋದೇನೋ. ಅಮಾನತು ಮಾಡುವಂಥದ್ದು ಮತ್ತೆ ರಿವೋಕ್ ಆಗ್ತಾರೆ, ಮತ್ತು ಬೇರೆ ಎಲ್ಲೋ ಪೋಸ್ಟಿಂಗನ್ನು ತೆಗೆದುಕೊಳ್ತಾರೆ. ಹೀಗಾಗಿ ಕ್ರಿಮಿನಲ್ಗಳ ಜೊತೆ ಅಂದರೆ ಶಂಕಿತ ಉಗ್ರನ ಇತ್ತೀಚೆಗೆ ಪೊಲೀಸ್ ಡ್ರೆಸ್ಸನ್ನು ಹಾಕಿ ಆತನನ್ನು ಇಲ್ಲಿಂದ ಬೇರೆ ದೇಶಕ್ಕೆ ಕಳಿಸೋಕ್ಕೆ ಬೇಕಾಗಿರುವಂಥ ಎಲ್ಲ ಪ್ಲಾನ್ಗಳನ್ನು ಕೂಡ ಪರಪ್ಪನ ಅಗ್ರಹಾರದಲ್ಲಿ ನಡೆದಿತ್ತು. ಅದು ಇತ್ತೀಚೆಗೆ ದಾಳಿ ನಡೆದಂಥ ಸಂದರ್ಭದಲ್ಲಿ ಬಯಲು ಕೂಡ ಆಗಿತ್ತು. ಓರ್ವ ಅಲ್ಲಿನ ಪೊಲೀಸ್ ಸಿಬ್ಬಂದಿ ಕೂಡ ಬಂಧನ ಆಗಿದ್ದರು. ಅಂದರೆ ಎಷ್ಟರ ಮಟ್ಟಿಗೆ ಅಲ್ಲಿ ಪ್ಲಾನ್ ನಡೀತಾ ಇದೆ, ಅಧಿಕಾರಿಗಳು ಎಷ್ಟು ನಿರ್ಲಕ್ಷ್ಯವಾಗಿ ಕರ್ತವ್ಯವನ್ನು ಮಾಡ್ತಾ ಇದ್ದಾರೆ ಮತ್ತು ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅನ್ನೋದಕ್ಕೆ ಅದೇ ಉತ್ತಮ ಉದಾಹರಣೆ ಆಗಿತ್ತು. ಇನ್ನಾದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲ ಸರ್ಕಾರ ಒಂದು ಮೇಲ್ವಿಚಾರಕ್ಕೆ ಅಂದರೆ ಇಡೀ ಜೈಲನ್ನು ಮಾನಿಟರಿಂಗ್ ಮಾಡಲಿಕ್ಕೆ ಇವ್ರದೇ ಆದ ಒಂದು ತಂಡವನ್ನು ವಿಶೇಷವಾದ ಸ್ಪೆಷಲ್ ಟೀಮನ್ನು ಮಾಡಿ ರಚನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಜೈಲಿನಿಂದಲೇ ಸಾಕಷ್ಟು ಮಾರಕ ಅಂದರೆ ಕ್ರೈಮ್ಗಳು ಹೆಚ್ಚಾಗಿ ಜೈಲಿನಿಂದಲೇ ಆರ್ಡರ್ಗಳು ಬರುತ್ತೆ, ಹೊರಗಡೆ ಇದ್ದಂಥವ್ರು ಅವರ ಅಸೋಸಿಯೇಟ್ಸ್ ಇಲ್ಲಿ ಕ್ರೈಮ್ನ ಮಾಡುವಂಥದ್ದು. ಸೊ ಅದಕ್ಕೆ ಫಸ್ಟ್ ಬ್ರೇಕ್ ಬೀಳಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಸಮಸ್ಯೆಯನ್ನು ಏನು ಲಾ ಆ್ಯಂಡ್ ಆರ್ಡರ್ ಸಮಸ್ಯೆಯನ್ನು ಕೂಡ ಅನುಭವಿಸಬೇಕಾಗುತ್ತೆ. ಸಂತೋಷ್.
ಧನ್ಯವಾದಗಳು ಸಂತೋಷ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೆ.